ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈವ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಮುಂಜಾನಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡು ಭಾಳ ಇದ್ದು, ಸೊ ಹಾಗಾಗಿ ಫೋನು ಬ್ಯುಸಿ ಇತ್ತು, ವ್ಲಾಗ್ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಸೊ ಈಗ ಮಕ್ಕಳೆಲ್ಲ ಸ್ಕೂಲಿಂದ ಬಂದಿಂದ ಎಲ್ಲ ಊಟ ಎಲ್ಲ ಮಾಡಿದ್ರು, ನೀರನ್ನು ಬಂದವು. ಈಗ ನೀರು ಹಿಡ್ಕೊಂತನ ಇವತ್ತಿನ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ರೆ ಆಯಿತು ಅಂತ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಹಿಂಗೆ ನೀರು ಹಿಡ್ಕೊಂತ ನಾನು ಎಂದೂ ವ್ಲಾಗ್ ಸ್ಟಾರ್ಟ್ ಮಾಡೇ ಇಲ್ಲ ನನ್ನ ಯೂಟ್ಯೂಬ್ ಜರ್ನಿ ಒಳಗೆ. ಸೊ ಇದು ಫಸ್ಟ್ ವ್ಲಾಗ್ ಆಗಿರುತ್ತೆ ನೋಡ್ರಿ. ಓಕೆ, ಈಗ ಕೊಡಗುಳ್ನೆಲ್ಲ ತಿಕ್ಕೊಂಡು ಕ್ಯಾನು ಹಂಡೆ ಟಾಕಿ ಎಲ್ಲ ತಿಕ್ಕೊಂಡು ಈಗ ಅನ್ವಿತಾಗ ತುಂಬ ತುಂಬ ಕೊಡಾಕಂತೀನಿ. ಆಕಿ ಮ್ಯಾಗ ಹೋಗಿ ತುಂಬಿಸ್ಕೊಂಡು ಬರಾಕತ್ತಾಳ ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ನೀರು ಹಿಡ್ದಿದ್ದಾಯ್ತು. ಇನ್ನೂ ಅರ್ಬಿ ತೊಳೆದಿಲ್ಲ ನಾನು, ಈಗ ಅರ್ಬಿ ತೊಳಿತೀನಿ. ಅರ್ಬಿ ತೊಳೆದು ಇನ್ನು ಬ್ಲೌಸ್ ಸ್ಟಿಚ್ ಮಾಡಕ್ಕಂತೀನಿ. ಅದು ಅರ್ಧಂಬರ್ಧ ಆಗೈತಿ. ಬಟ್ಟೆ ತೊಳೆದಕ್ಕೆ ನೆಕ್ಸ್ಟ್ ಆ ಬ್ಲೌಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಈ ವ್ಲಾಗ್ ಈಗ ಕಂಟಿನ್ಯೂ ಇರ್ತೈತಿ, ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಎಷ್ಟೊಂದು ಭಾಳ ಕೆಲಸಗಳದಾವು, ನೋಡೋಣ ಎಷ್ಟೆಷ್ಟು ಮಾಡೋದಾಕೈತಿ, ಎಷ್ಟೆಷ್ಟು ಮಾಡೋದಕ್ಕೆ ಆಕೈತಿ ಅಂತ ಅಲ್ಲ. ಇವತ್ತು ನೈಟ್ ಅನ್ನೋರಾಗ ಏನೇನು ಕೆಲಸ ಮಾಡ್ಬೇಕಂತ ಅನ್ಕೊಂಡಿನಿ, ಎಲ್ಲ ಮಾಡಿ ಮುಗಿಸ್ಬೇಕು. ಓಕೆ ಫ್ರೆಂಡ್ಸ್, ಈಗ ಬಟ್ಟೆ ತೊಳೆದಿದ್ದಾಯ್ತು. ಈಗ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ಮೊನ್ನೆ ಶಾಪಿಂಗ್ ಹೋಗಿದ್ನಲ್ಲ, ಸ್ಯಾರಿ ಶಾಪಿಂಗ್ ಮಾಡ್ಕೊಂಡ್ ಬರಾಕ ಅಂತೇಳಿ. ಸೊ ಯಾವ ಟೈಪ್ ಸ್ಯಾರಿ ತಗೊಂಬಂದಿನಿ ಅಂತೇಳಿ ನಿಮ್ ಜೊತೆ ಶೇರ್ ಮಾಡ್ಕೊಂಡೇ ಇರಲಿಲ್ಲ.
ಆದ್ರೆ ಸಾರಿ ಯಾರಿಗೆ ಮಮ್ಮಿ?
ಸಸ್ಪೆನ್ಸ್, ಗೆಸ್ ಮಾಡ್ರಿ.
ಅಯ್ಯೋ ದೇವ್ರೇ.
ಈ ಟೈಪ್ ಸೀರೆ ತಗೊಂಡಿನಿ. ನನಗಂತೂ ಕಲರ್ ಕಾಂಬಿನೇಷನ್ ಭಾಳ ಇಷ್ಟ ಆಯ್ತು. ಬಾರ್ಡರ್ ನೋಡ್ತಾ ಇರ್ಬೋದು, ರೆಡ್ ಕಲರ್ ಬಂದೈತಿ. ಮತ್ತು ಸ್ಯಾರಿ ಒಳಗ ಬುಟ್ಟಗಳು ಈ ರೀತಿ ಬಂದೈತಿ. ಮತ್ತು ಇದು ಪರ್ಪಲ್ ಕಲರ್ ಸೀರೆ, ರಾಣಿ ಕಲರ್ ಅಂತಾನು ಹೇಳ್ತಾರ. ನನ್ನ ಫೇವ್ರೇಟ್ ಕಲರು, ಮಸ್ತ್ ಐತಿ. ಕಲರ್ ಕಾಂಬಿನೇಷನ್ ನಂಗೆ ಭಾಳ ಇಷ್ಟ ಆಯ್ತು. ನೋಡಿದ ಕೂಡಲೇ ಇದ ತಗೋಬೇಕು ಅಂತ ಅನಿಸ್ತು, ಸೊ ತಗೊಂಡೆ. ಸೆರಗು ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗೈತಿ.
ಪರ್ಪಲ್.
ರೆಡ್ ಕಲರ್ ಬಂದೈತಿ ಸೆರಗು. ಮತ್ತು ಇದು ಓಪನ್ ಆಗ್ಬಿಡುತ್ತೆ ಎಲ್ಲ ನಿಂತ. ಮತ್ತ ಇದು ಇದು ಮತ್ತಿದು ಬ್ಲೌಸ್ ಪೀಸ್ ಪ್ಲೇನ್ ಬಂದೈತಿ ನೋಡ್ರಿ.
ಇದನ್ನೀಗ ಹೆಂಗ್ ಮಾಡಿಸ್ತಿ
ಇದಕ್ಕೆ ಪ್ರೈಸ್ ಎಷ್ಟು ಅಂತಂದ್ರೆ thousand five hundred thousand five hundred ನೋಡ್ರಿ, ಫಿಕ್ಸ್ ರೇಟ್. ಸೊ ಒಂದ್ ರೂಪಾಯಿನೂ ಕಮ್ಮಿ ಇಲ್ಲ, ಒಂದೇ ಒಂದ್ ರೂಪಾಯಿ ಕಡಿಮೆ, thousand four hundred ninety nine rupees. So ಸೀರೆ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಗೆ ತೋರಿಸ್ಕೊಳಂತ ನೋಡ್ರಿ, ಸೀರೆನ ಓಪನ್ ಆಗ್ಬಿಡ್ತಿಲ್ಲ. ಸೊ ಈಗ ಮತ್ತೆ ಚಂದಾಗ ಮಡಚ್ಬೇಕು ನೋಡ್ರಿ. ಸ್ಯಾರಿ ಮಡ್ಚಿದೆ, ಬ್ಲೌಸ್ ಮತ್ತ ಸೆರಗಷ್ಟ ಓಪನ್ ಆಗಿತ್ತು.
ಮಮ್ಮಿ?
ಹ್ಮ್
ಅದು ಪಾರ್ಟಿದು ಇದ ಅದಿಲ್ಲ,
ಏನು
ಅದೆಲ್ಲ ಬೇರೆ ಮೆಟೀರಿಯಲ್ಸ್ ಎಲ್ಲ ತಂದಿದ್ದಿಲ್ಲ.
ಹ್ಮ್ ಒಂದಷ್ಟು ಡೆಕೋರೇಷನ್ ಐಟಮ್ಸ್ ತಗೊಂಡಿನಿ. ಯಾಕ ಏನು ಅಂತೇಳಿ ಫುಲ್ ಎಲ್ಲ ನಿಮ್ ಸಸ್ಪೆನ್ಸ್ ಇಟ್ಟಿನಿ, ಸರ್ಪ್ರೈಸ್ ಇರ್ಲಿ ನಿಮಗೂ ಅಂತೇಳಿ. ಸೊ ಎಲ್ಲಿಗೆ ಹೊಂಟೀನಿ ಏನು ಅಂತಂದು ಅಪ್ಕಮಿಂಗ್ ಕಂಟಿನ್ಯೂಸ್ ಆಗಿ ನೋಡ್ತಾ ಇರ್ರಿ, ವ್ಲಾಗ್ಸ್ ಡೈಲಿ ವಾಚ್ ಮಾಡ್ತಾ ಇರ್ರಿ, ಅವಾಗ ನಿಮ್ಗೆ ಗೊತ್ತಾಕೈತಿ.
ಅದು ಫ್ರೆಂಡ್ಸ್.
ನಾನೀಗ ಅರ್ಧಂಬರ್ಧ ಬ್ಲೌಸ್ ಸ್ಟಿಚ್ ಮಾಡಿ ಬಿಟ್ಟು ಬಂದೀನಿ, ಅದನ್ನೀಗ ಹೋಗಿ ಸ್ಟಿಚ್ ಮಾಡಿ ಮುಗಿಸ್ತೀನಿ.
ಆದ್ರ ಮಮ್ಮಿ ಒಂದು ವಿಷಯ
ಸೊ ಬರೀ ತಡ ಆಗತ್ತೆ ಮತ್ತೆ ಹಂಗ ಕುಂತೀನಿ ಅಂತಂದ್ರೆ ಭಾಳ ಟೈಮ್ ಇಲ್ಲ ನನಗೆ. ಟೈಮ್ ಹಾಕಿ ಮಾಡೋಣ ತಗೋಣ ಅಷ್ಟೇ ಸಂಗಿಲ್ಲ. ಏನ ಏನ ಅನ್ನಕತ್ತಿದ್ದಿಲ್ಲ?
ಮಮ್ಮಿ, ರೆಗ್ಯುಲರ್ ವಿವರ್ಸ್ ಇರ್ತಾರಲ್ಲ,
ಅರೆ ನಾನು ಉಂಡಿ ಹಾಲು ರೊಟ್ಟಿ ಉಂಡಿ ಉಂಡಿನ ಇಲ್ಲ, ನೀರ್ ಕುಡ್ದಿಲ್ಲ?
ಉಂಡೆ ಉಂಡೆ
ನೀರ್ ಕುಡ ನೀನ ನೀರ್ ಕುಡಿರಿ, ಬಿಸಿಲೈತಿ ಹೆಚ್ಚ.
ನಾನು ಇರ್ತೇನೆ ಮಮ್ಮಿ.
ಹ್ಮ್
ಡೈಲಿ ವಿವರ್ಸ್ ಇರ್ತಾರಲ್ಲ ನಮ್ ವಿಡಿಯೋ ನೋಡಾರ, ಅವರಿಗೆ ಈಗ ಇದನ್ನೆಲ್ಲ ನೋಡಕತ್ರ ಅವ್ರಿಗೆ ಆಗ್ಲೇ ಗೊತ್ತಾಗಿರ್ತೈತಿ
ಹ್ಮ್ ಗೊತ್ತಾಗಿರ್ತೈತಿ. ಆ ನನಗನ್ಸು ಹಂಗ ಗೊತ್ತಾಗಿರಂಗಿಲ್ಲ ಅಂತ ಅನ್ಕೊಂತೀನಿ.
ಅನ್ಕೋತೇನೆ.
ಇನ್ನು ಎಲ್ಲಿ ಹೊಂಟೀನಿ ಅಂತ ಗೆಸ್ ಮಾಡ್ಬೋದು.
ಅಂದ್ರ ನೀ ಅದ ಎಲ್ಲಿಗ್ ಹೊಂಟಾರಂತ ಗೆಸ್ ಮಾಡ.
ಓಹೋ ಹೋ ಬೆಳಕು.
ಈಗ ಡೈಲಿ ವಿವರ್ಸ್ ನಿನ್ ವಿಡಿಯೋ ನೋಡ್ತಾರಲ್ಲ ಮಮ್ಮಿ, ಅವ್ರಿಗೆ ಆಲ್ಮೋಸ್ಟ್ ಈಗ ಗೊತ್ತಾಗಿರ್ತೈತಿ.
ಹ್ಮ್
ಹೆಂಗ್ ಹೇಳು?
ಗೊತ್ತಾಗಿರ್ತೈತಿ.
ಆಲ್ಮೋಸ್ಟ್ ನೀಗ ಜಂಪರ್ ಹೊಲಿತಿರೋದ, ಮತ್ತ ಸೀರೆ ತಂದಿರೋದ,
ಹ್ಮ್ ಹ್ಮ್
ಪೇಡ ಮಾಡಿದ್ದ, ಚಕ್ಲಿ ಮಾಡಿದ್ದ, ಅದೆಲ್ಲ ಶಂಕರ್ ಪಾಳ್
ಪೇಡ ಅಲ್ಲ ಅದು ಶಂಕರಪಾಳೆ. ನಾನು ಹಂಗ ಸುಮ್ಮ ಜೋಕಿಗೆ ಅಂತೇಳಿ ಪೇಡ ಅಂತಂದ್ ಹೇಳಿ ನೋಡ್ರಿ, ಅದನ್ನ ಪೇಡ ಪೇಡ ಅಂತೇನ ಹಿಡ್ಕೊಂಡ್ ಕುಂತಾರ ನೋಡ್ರಿ. ಆಗ್ಲೇ ಚಕ್ಲಿ ತಿನ್ನಾಕಂತಾರ. ಹೋಗುತ್ಲೆ ಎಷ್ಟೆಷ್ಟ್ ಖಾಲಿ ಮಾಡ್ತಾರೋ ಏನೋ ಇವ್ರು.
ಆಲ್ಮೋಸ್ಟ್ ಚಕ್ಲಿ ಮತ್ತ ಶಂಕರ್ ಪಾಳೆ ಅದೆಲ್ಲ ನೋ
ಶಂಕರಪಾಳೆನೂ ಚಲೋ ಆಗ್ಯಾವ, ಚಕ್ಲಿನೂ ಚಲೋ ಆಗ್ಯಾವ.
ಅದನ್ನೆಲ್ಲಾ ವಿವರ್ಸ್ ನೋಡ್ರಿ ಗೊತ್ತಾಗಿ ಆಗಿರ್ಬೋದು.
ಹ್ಮ್
ಅದ್ರ
ಯಾರ್ಯಾರಿಗೆಲ್ಲ ಗೊತ್ತಾಗಿದೆ ಅಂತ ಹೇಳ್ರಿ ನೋಡೋಣ.
ನನಗ ಗೊತ್ತಿರೋ ಪ್ರಕಾರ ಎಲ್ಲಿ ಹೊಂಟೇವಂತ ಅಷ್ಟ ಗೊತ್ತ.
ಹ್ಮ್
ಖರೆ ಅಲ್ಲಿ ಏನ್ ಏನೇನ್ ಆಕೇತಿ, ಸೀರೆ ಯಾಕೆ ತಗೊಂಡಾರ, ಜಂಪಲ್ ಯಾಕೆ ಹೊರ್ಯಾಕ, ಅದೇನೋ ಗೊತ್ತಿಲ್ಲ ನನಗೆ.
ಹ್ಮ್
ನಂಗೆಲ್ಲ ಗೊತ್ತೈತಿ.
ನಿಮ್ಗೂ ಸರ್ಪ್ರೈಸ್, ವ್ಯೂವರ್ಸ್ಗೂ ಸರ್ಪ್ರೈಸ್,
ಅದ್ರ
ಹಂಗ ಒಂದಿಷ್ಟ್ ಮೆಂಬರ್ಸ್ಗೂ ಸರ್ಪ್ರೈಸ್. ಬ್ಲೌಸ್ ಹೊಲಿತೀನಿ, ನೀವು ನೀರ್ ಕುಡ್ದಿಲ್ಲ ಅಂದ್ರೆ ನೀರ್ ಕುಡಿ ಹೋಗ್ರಿ.
ನಾ ಈ ಡಾನ್ಸ್ ಕ್ಲಾಸಿಗೆ ಹೋಗ್ಬೇಕು
ಟೈಮ್ ಆಗೈತಿ ನಿಮ್ದು ಡ್ಯಾನ್ಸ್ ಕ್ಲಾಸ್ ಅಂತ.
ಮಮ್ಮಿ. ನಾನು ಡಾನ್ಸ್ ಮಾಡ್ಲಿ?
ಹ್ಮ್ ಹೊಸ ಸ್ಟೆಪ್ ಮತ್ತೆ ಏನಾರು ಹೇಳ್ಕೊಟ್ಟಾರನ?
ಹಾ,
ಮಾಡ್, ಹೇಳ್ಕೊಟ್ಟಿದ್ರು. ಅದ ಸ್ಟೆಪ್ ಇದು ಮಾಡಿದ್ದ ಮಾಡಕಂತ ಎಲ್ಲಿ ಹೊಸ ಸ್ಟೆಪ್ ಇದು?
ಪೂರಾ ಮಾಡ್ತೇನೆ ಅಂದ್ರ.
ಫ್ಯಾನ್ ಹಚ್ಚನೈತೆ ಸಣ್ಣಗ, ಸೆಕಿ ಹಾಕಂದೈತಿ. ಹಾ ಫ್ಯಾನ್ ಹಚ್ಚ್ರ ಹೆಂಗ್ ತಣ್ಣಗ ಗಾಳಿ ಬರತೈತಿ.
ನಮ್ ಸ್ಕೂಲ್ ಒಳಗ ಫ್ಯಾನ್ ಡ್ಯಾಮೇಜ್ ಆಗೈತಿಯ, Full ಅಂದ್ರ ಫುಲ್ ಶೆಕಿ.
ಹ್ಮ್ ಹ್ಮ್ ಮತ್ತ ಅಲ್ಲಿ ಹೆಂಗ್ ಮಾಡ್ತೀರಿ?
ನಾಳೆ ರಿಪೇರಿ ಮಾಡ್ತಾರ ಫ್ಯಾನ್.
ಹ್ಮ್
ಪೂರಾ ಸಣ್ಣ, ಬರೇ ಒನ್ ಪಾಯಿಂಟ್ ಆಗಂಗಿಲ್ಲ ಅದು.
ಹಾ
ಪೂರಾ ಜೋರ್ ಇಟ್ಟೇವ್ ಮಮ್ಮಿ.
ಹ್ಮ್
ನೋಡದ ಫೈವ್ ಪಾಯಿಂಟ್ ಐತಿ.
ಇನ್ನು ಸಾರು ಮಾಡ್ಬೇಕು, ಸಾರ ಮಾಡಿಲ್ಲ ಇವತ್ತಿನ.
ಮಮ್ಮಿ ಬಾಟಲ್ ಯಾವಾಗ ಕೊಡಿಸ್ತಿ?
ಬಾಟಲ್ ಕೊಡಿಸ್ತೀನಂತ ಎದಕ್ ಚಿಂತೆ ಮಾಡ್ತಿ?
ಯಾವಾಗ ಕೊಡಿಸ್ತಿ ಹೇಳು?
ಆಲ್ರೆಡಿ ಮನೆ ಒಳಗ ಒಂದ್ ನ್ಯೂ ಬಾಟಲ್ ಐತಿ ಫ್ರೆಂಡ್ಸ್, ಸೊ ಅದು ಬ್ಯಾಡ ಅಂತ ಅವಾಗ.
ಯಾ ನ್ಯೂ ಬಾಟಲ?
ಬ್ಲೂ ಕಲರ್ ಐತಲ್ಲ,
ಯಾ ಬ್ಲೂ?
ಹ್ಮ್ ಅದನ್ನ ಹೋಗಿ ತೆಗೆದು ತೋರ್ಸೋ ಅಷ್ಟು ಪೇಷನ್ಸ್ ಇಲ್ಲ ನನಗ ಅಷ್ಟ.
ಪ್ಲಾಸ್ಟಿಕ್ ಬ್ಲೂ. ತೋರ್ಸಂಗಂದ್ರ
ಆಲ್ರೆಡಿ ಒಂದ್ ಯೂಸ್ ಮಾಡಿ ಅಂತ ಬಾಟಲ್, ಅದ್ರ ಜೋಡಿ ಬಾಟಲ್ ಐತಿ.
ತೋರಸ, ನಾನ್ ನೋಡ್ತೀನಿ.
ಈಗ ತೋರ್ಸಕ್ ಆಗುಲ್ಲ. ಈಗ ಇಲ್ಲೇನ್ ಮಾಡಕತ್ತಿ ಹೊಲ್ಯಾಕಂತ ನೀನು.
ಬ್ಲೂ ಕಲರ್ ಅದ ಆಶ್ರಮಕ್ಕೆ ತಗೊಂಡ್ ಹೋಗ್ತೀನ್ಲೆ.
ಸೊ ಆಲ್ಮೋಸ್ಟ್ ಫಿನಿಶಿಂಗ್ ಆಗೈತಿ ಬ್ಲೌಸ್. ಸ್ಲೀವ್ ಒಂದು ಸ್ಟಿಚ್ ಮಾಡ್ಬಿಟ್ಟು ಅಟ್ಯಾಚ್ ಮಾಡಿ ಫಿಟ್ಟಿಂಗ್ ಮಾಡ್ಬಿಟ್ರ ಬ್ಲೌಸ್ ಫಿನಿಶ್ ಆಗತ್ತ. ನಂತರ ನೆಕ್ಸ್ಟ್ ಹುಕ್ಸು ಎಮ್ಮಿಂಗ್ ಅದು ಮಾಡ್ಕೋಬೇಕು.
ಅದು ಬೇಡ ಬಾಟಲ್, ಅದೇನೋ ಬ್ಯಾಡ ಅಂತ ಮಮ್ಮಿ ಬಾಟಲ್.
ಹ್ಮ್ ಗಿಡದಾಗಿದ್ದ ಉದುರ್ತಾವ ನಿಮ್ಗ್ ರೊಕ್ಕ ಅಲ್ಲ.
ಮಮ್ಮಿ ಜೇನಿನ ಗೂಡು ಏನ್ರ ರೊಕ್ಕ ರೊಕ್ಕ ಏನ್ ಗಿಡದಾಗ ಬಿಡ್ತಾವು?
ಹ್ಮ್ ನಾನು ಅದ ಡೈಲಾಗ್ ಹೊಡ್ಯಾಕತ್ತಿ ನೋಡು.
ಡೈಲಾಗ್
ರೊಕ್ಕ ಏನ್ ಗಿಡದಾಗಿದ್ದ ಉದುರ್ತಾವನ?
ಉದುರ್ತ ಅನ್ನಂಗಿಲ್ಲ, ಹುಟ್ಟುತ್ತಾವ.
ನಾ ನಾನ್ ನಾನ್ ಇದು ನಾ ಹಿಂಗಂತೀನಿ, ನನ್ ಡೈಲಾಗ್ ಇದು.
ರೊಕ್ಕ ಏನ್ ಗಿಡದಾಗ ಬಿಡ್ತಾವೇನ ಅಂತ ನಾವು ತಾತ
ಹ್ಮ್ ಹ್ಮ್ ಎಲ್ಲ ಖಾಲಿ ಮಾಡಿ ಇಟ್ಟಿಟ್ಟಿರ್ ಮತ್ತ ಇಲ್ಲೇ ಒಸು ಒಳಕೊಮ್ ಹೊರಕೊಮ್ ಒಳಕೊಮ್ ಹೊರಕೊಮ್ ತಗೊಂಡ್ ತಗೊಂಡ್ ಅಡ್ಡಾಡ್ಕೊಂತ ತಿನ್ಕೊಂತ
ಚಕ್ಲಿ ಯಾವ ತರ ಮಾಡಿದಿ? ಇದ ಫಸ್ಟ್ ಟೈಮ್ ನಾನು ದೊಡ್ಡಾಗ ಮಾಡಿರೋದು ನೀನ.
ಸಣ್ಣಕ್ಕಿದ್ದ ಮಾಡಿದ್ದೆ. ಎಷ್ಟ ಇವಾಗೊಂದು ಫೋರ್ ಇಯರ್ಸ್ ಅನ್ನ ಫೈವ್ ಇಯರ್ಸ್ ಬ್ಯಾಕ್.
ಆ
ನೀನ್ ಬಾ ಫಸ್ಟ್ ನಡಿಲ್ಲ ಅಂದ್ರ ಇದ್ದಂತ ಅನ್ಸುತ್ತ, ಫಸ್ಟ್ ಇದ್ದ ಅನ್ಸುತ್ತ.
ಮಮ್ಮಿ,
ಹ್ಮ್
ನಾನು ಯೂಟ್ಯೂಬ್ ಒಳಗ ಒಂದ್ ಶಾರ್ಟ್ ವಿಡಿಯೋ ನೋಡೇನಿ.
ಹ್ಮ್
ಆಫ್ರಿಕಾ ಒಳಗ
ಹ್ಮ್
ದೊಡ್ಡ ಪ್ಲೇಟ್, ಇಲ್ಲಿ ಲಿಪ್ ಅದಾವಲ್ಲ ಇಲ್ಲಿ ಮಮ್ಮಿ, ಇದನ್ನ ಹಿಂಗ ಹಿಗ್ಗಿಸ್ ಅದನ್ನ ಹಾಕ್ತಾರ.
ಹ್ಮ್ ಹ್ಮ್ <laughs>
ವಾ ಮಮ್ಮಿ, ಹೆಂಗಾಗಿರ್ಬೇಕಲ್ಲ ಮಮ್ಮಿ. ನಮಗಿದು
ಬರ್ರಿ ಫ್ರೆಂಡ್ಸ್, ಚಕ್ಲಿ ತಿನ್ನುವಂತ ನಿಮ್ ಕರ್ದೇ ಇಲ್ಲ ನೋಡ್ರಿ ಚಕ್ಲಿ ತಿನ್ನಕ.
ನಮ್ಮಿ ನಮ್ ನಮಗ್ ಇಷ್ಟ ಜಗ್ಗಿದ್ರ ನಿಜದ ಅದು ಪೂರಾ ಹರಿದೈತವ್ರ ಮತ್ತ್ ಹಾಕ್ಯಾರ
ಹೌದು,
ಆಫ್ರಿಕಾದವ್ರು.
ನಾನು ನೋಡೀನಿ ವಿಡಿಯೋ.
ಯಾರಿಗೆ?
ಇದು ಬ್ಲೌಸು ನನಗ.
ಹ್ಮ್
ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ನನ್ನ ಬ್ಲೌಸ್ ರೆಡಿ ಆಯಿತು. ಸೊ ನೋಡ್ತಿರ್ಬೋದು, ಸ್ಟಿಚ್ ಮಾಡ್ಕೊಂಡೆ. ಇದನ್ನ ಇವಾಗ ವೇರ್ ಮಾಡಿ ನೋಡಬೇಕು ಫಿಟ್ಟಿಂಗ್ ಎಲ್ಲ ಹೆಂಗೈತಿ ಏನು ಅಂತೇಳಿ. ಸೊ ವೇರ್ ಮಾಡಿ ನೋಡಿ ಮತ್ತೇನಾರು ಫಿಟ್ಟಿಂಗ್ ಮಾಡ್ಕೊಳ್ಳೋದಿತ್ತು ಅಂತಂದ್ರ ಮಾಡ್ಕೊಂತೀನಿ. ಸೊ ಅನಿತಾನ ಈಗ ಡ್ಯಾನ್ಸ್ ಕ್ಲಾಸಿಗೆ ಹೋದ್ಲ ನೋಡ್ರಿ. ಅರವಿಂದ್, ಕಣ್ಣಿಗಿನ್ನಿಗೆ ಬಿಡಿತಂದ್ರೆ ಏನ್ ಮಾಡ್ತಿ? ಕಟ್ಟಿಗೆ ಈ ಬ್ಲೌಸ್ಗೆ ಉಕ್ಸ್ ಹಚ್ಕೋಬೇಕು ಮತ್ತ ಕೈ ಹೊಲಿಗೆ ಮಾಡ್ಕೋಬೇಕು. ಇದಿಷ್ಟು ಮಾಡೀನಿ ಅಂತಂದ್ರ ಫುಲ್ ಪರ್ಫೆಕ್ಟ್ ರೆಡಿ ಆಕತಿ.
ಮತ್ ಮತ್
ಮತ್ತ ನಾನು ಪಾರ್ಲರ್ ಹೋಗ್ಬಿಟ್ಟು ಬರ್ಬೇಕು, ಐಬ್ರೋಸ್ ಮಾಡಿಸ್ಕೊಂಡ್ ಬರ್ಬೇಕಂತ ಅನ್ಕೊಂಡಿನಿ.
ಯಾಕ?
ಮತ್ತ ಐಬ್ರೋಸ್ ಮಾಡಿಸ್ಕೊಂಡ್ ಬಂದು ಕಂಟಿನ್ಯೂ ಮಾಡ್ತೀನಿ ಅಂತ. ಏನ್ ಅರ್ವಿ ನೀವು
ವೆಜ್ ಪಪ್.
ವೆಜ್ ಪಪ್ಪು ಸಮೋಸ ತರ್ಲಿಲ್ಲ?
ಹ್ಮ್
ಸಮೋಸ
ಇರ್ಲಿ ಇರ್ಕಿಲ್ಲ ಅನ್ಸುತ್ತೆ.
ಇರ್ಲಿಲ್ಲ ನೋಡ್ರಿ. ಈಗ ವೆಜ್ ಪಪ್ ತಗೊಂಬ. ಸೊ ಬರ್ರಿ ಈಗ ಓಪನ್ ಮಾಡೋನು. ಸಾಸ್ ಇಲ್ಲ ನಿಂಗೂ ಬೇಕನಾ?
ನಾನು ಸಾಸ್ ಹಚ್ಕೊಳಂಗಿಲ್ಲ.
ನಿಂಗೂ ಬೇಕನಾ?
ಹ್ಮ್
ಹಾಕ್ಲಿ. ಹ್ಮ್
ಸೈಡ ಸೈಡ.
ಸೊ ಬರ್ರಿ ಈವ್ನಿಂಗ್ ಸ್ನ್ಯಾಕ್ಸ್ ವೆಜ್ ಪಪ್ ತಿನ್ನೋಣ ಅಂತ. ಓಕೆ ಫ್ರೆಂಡ್ಸ್, ಪಾರ್ಲರ್ಗೆ ಹೋಗಿ ಐಬ್ರೋ ಮಾಡಿಸ್ಕೊಂಡು ಬಂದು ಈಗ Bag Packing ಮಾಡಕ್ಕಂತೀನಿ ನೋಡ್ರಿ. ಟೈಮು ಏಟ್ ತರ್ಟಿ ಹಿಂಗಾಗೈತಿ. ಸೊ ಪಟ ಪಟ ಅಂಥೇಳಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳಕಂತೀನಿ. ಯಾವ ಬಟ್ಟೆ ತೊಗೊಳೋದು, ಮಕ್ಕಳು ಯಾವ ಬಟ್ಟೆ ತೊಗೊಳೋದು, ಡೈಲಿ ವೇರ್ ಬಟ್ಟೆ ಯಾವನ್ನ ತೊಗೊಳೋದು. ಸೊ ಮೈಂಡೆಲ್ಲ ಒಂಥರ ಗಜಿಬಿಜಿ ಆಗಿಬಿಟ್ಟೈತಿ, ಯಾವುದೇ ತೊಗೊಳೋದು ಅಂತೇಳಿ. ಒಬ್ರದ್ದಾದ್ರೆ ಹೆಂಗಾದರೂ Bag Packing ಮಾಡ್ಬೋದು, ಮಕ್ಕಳದು ನಂದು, ಸೊ ಯಾರ್ಯಾರ್ದು ಯಾವ್ಯಾವ ಬಟ್ಟೆ ತೊಗೊಳೋದು ಅಂಥೇಳಿ ಸ್ವಲ್ಪ ಆಲೋಚನೆ ಮಾಡಿ ಎಲ್ಲ ಬ್ಯಾಗ್ ಪ್ಯಾಕ್ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗಿ ಹೋಗುತ್ತಾ. ಸೊ ನಿಮಗೂ ಹಿಂಗೆ ಆಗುತ್ತೇನೋ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನನಗಂಕರ್ ಪ್ರತಿ ಸಲನೂ ಹಿಂಗಾಗತ್ತೆ ಬ್ಯಾಗ್ ಪ್ಯಾಕ್ ಮಾಡಬೇಕಾದ್ರೆ. ಸೊ ಹೋಗೋದೇನೋ ಖುಷಿ ಇರ್ತೈತಿ. ಸೊ ಆ ಖುಷಿ ಜೊತೆಗೆ ಈ Bag Packing ಮಾಡೋ ಟೆನ್ಷನ್ ಒಂದಿರುತ್ತೆ ನೋಡ್ರಿ.
ನನ್ ಸುಟ್ಕೇಸ್ ಒಳಗುನು ಮಾಡಿರ್ತಾರ ಯಾಕ?
ಹೆಂಗ
ಅಲ್ಲಿ ಮುಂದ ಜಿಪ್ಪ
ಏ ಸಣ್ಣ ಪುಟ್ಟ ಐಟಮ್ಸ್ ಇಟ್ಕೊಳ್ಳಿ ಅಂತೇಳಿ.
ಅದನ್ನ ಸಣ್ಣ ಪುಟ್ಟ ಹಿಡ್ಕೋ ಅಲ್ಲಿಲ್ಲ, ದೊಡ್ಡ ಸೀರೆ ಹಿಡ್ಕೊನಕತ್ತಿ.
ಟಿ ಶರ್ಟ್ ಐತಿ, ಅದನ್ನ ತಗೋಬೇಕು ನೋಡು.
ಎಲ್ಲೈತಿ?
ಅನ್ವಿತಾ, ನಿಂದು ಸ್ಕೂಲ್ ಬ್ಯಾಗ್ ಖಾಲಿ ಮಾಡ್ಕೋ.
ಏನು ಹಿಡ್ಕೊನಕಿ?
ನೋಡು ತಡಿ, ಲಗೇಜ್ ಹೆಂಗ ಆಗುತ್ತ ನೋಡುನು. ಇಷ್ಟ ಇಷ್ಟ ಬಿಟ್ಟು ನೋಡು. ಅರವಿಂದ್, ಒಂದು ಕವರ್ ತಗೊಂಡ್ ಹೋಗಲ್ಲಿ.
ಯಾಕ?
ಈ ಡ್ರೆಸ್ ಹಾಕಿ ತಗೊಂಡ್ರಪ್ಪ, ಇಡು ಹೋಗ, ಇಲ್ಲಿ ಬೇಕಲ್ಲ.
ಬ್ರಷ್ ಆಗೋದು
ಬೆಳಗ್ಗೆ ಬ್ರಷ್ ಮಾಡಿ ಬ್ರಷ್ ಮಾಡಿ ಬ್ಯಾಗ್ ತಗೊಂಡ್ ಹಾಕ್ರಿ. ಮುಂದೆಲ್ಲ ಬ್ರಷ್ ಮಾಡಿ ಹಂಗ ಹೋಗ್ತೀರಿ ಮತ್ತ ತಗೋ ಇಡುವಾಗಲ್ಲ.
ಇಲ್ಲ, ಅಲ್ಲೆಲ್ಲ ರೆಡ್ ಬಾರ್ ಇರ್ತೈತಿ, ಕೋಲ್ಗೇಟ್ ಇರ್ತೈತಿ ಖರೆ ನಮ್ಮ.
ಬ್ರಷ್ ಮಾಡಿದ್ರ ಕವರ್ ಒಳಗ್ ಹಾಕಿಡ್ರಿ ನಾಳೆ ಬೆಳಗ್ಗೆ. ಇನ್ನು ಏನೇನ್ ಬೇಕು ನೋಡಿ ನೆನ್ಪಿಟ್ಕೋರಿ. ನಿಮ್ದು ಯಾವ ಡ್ರೆಸ್ ಕೂಡ ನೆಕ್ಲೆಸ್ ಬೇಕಾಗಿಲ್ಲ. ಈಗೇನು ಕೊಳಕ್ ಚೈನ್ ಐತಲ್ಲ, ಇದಿಷ್ಟ ಸಾಕು. ಈಗ ನಮ್ದು ಎರಡು ಎರಡು ನೆಕ್ಲೆಸ್ ತಗೊಂಡಿನ, ಅದ್ರ ಒಂದ್ ನಾ ಹಾಕೊಂತೀನಿ, ಒಂದ್ ನೀ ಹಾಕೊಳಕಂತ ಹಿಂಗ ಎಕ್ಸ್ಚೇಂಜ್ ಮಾಡೋಣ. ಈಗ ನೋಡ, ಏನು ತಗೊಳಾರ್ದನ ಕಾಮನ್ ಡ್ರೆಸ್ ತಗೊಂಡ ಇಷ್ಟು ಲಗೇಜ್ Full ಒಂದ್ ಬ್ಯಾಗ್ ತುಂಬ್ತು.
ಮಮ್ಮಿ ಟವಲ್
ಕವರ್ ತಗೊಂಡೈತಿ, ಕವರಲ್ಲಿ ಇಡು.
ನೋಡಿ ಫ್ರೆಂಡ್ಸ್, ಈಗ ಶಂಕರ್ ಪಾಳೆ ಮತ್ತು ಚಕಲಿ ನಾವೀಗ ಡಬ್ಬೆಯಲ್ಲಿ ಹಾಕುತ್ತಾ ಇದ್ದೀವಿ.
ಸರಿ ಸರಿ ಮುರಿತಾವ, ಚಂದ ಇಡ್ಬೇಕು. ನಾ ಇಡ್ತೀನಿ ಸುಮ್ಮನೆ.
ಚಂದಾಗಿಡ್ತೇವೆ.
ನೀವ ನೋಡಿ ದಪ್ಪ ದಪ್ಪ ಯಾಕತ್ತ ನೀವು ನೋಡ್. ಶಂಕರಪಾಳೆ ಹೊರಕಮ್ ಹೊರಕಮ್ ತಿಂದು ಇಷ್ಟ ಉಳ್ದಾವ ನೋಡ್.
ಅದ್ರ ಚಕ್ಲಿ ಮಾತ್ರ ಭಾಳ ಅದಾವ.
ಇದಿಷ್ಟು ಚಕ್ಲಿನೂ ಖಾಲಿ ಮಾಡಿರಿ
ಇಲ್ಲ, ಇಷ್ಟು
ಬಿಡು. ಇಷ್ಟು ಇಲ್ಲೇ ಇಡ್ರಿ ಪಪ್ಪಾಗ ಮಾಮಾಗ.
ನೋಡಿ
ಹ್ಮ್ ಗಣ ಚಂದ ಇಟ್ರಿ ನೋಡು. ಹಾ, ಹಿಂಗ ಹಿಡ್ದ
ಅಂತ
ಹಿಂಗಿಟ್ರ
ಇದು ಇದು ಚಂದ ಐತಿ.
ಹ್ಮ್ ಸೂಪರ್. ಹ್ಮ್ ನೋಡ ಅನಿತಾ, ಎಷ್ಟ್ ಇಡ್ಸಿದೆ ನೋಡು.
ಇನ್ನೊಂದು ಹಿಡ್ಕೊ, ಇನ್ನೊಂದು ಹಿಡ್ಕೊ.
ಇಡ್ಸಂಗಿಲ್ಲ ಅದ, ಮತ್ ಮುರಿತಾವು ಅಷ್ಟ. ಲಾಸ್ಟ್ ಇದಕ್ಕೆ ಮ್ಯಾಗ ಇಡಲ್ಲ. ಹ್ಮ್ ಇಷ್ಟಲೇ ಇರ್ಲಿ. ಹ್ಮ್
ಮತ್ತ ಇದೊಂದು ಚಕ್ಲಿ ಒಯ್ದು ಅಲ್ಲೇ ಬಿಡ್ ಬಂದಿ ಮಮ್ಮಿ ಡಬ್ಬಿ ಪಪ್ಪ ಅನ್ಗತ್ತೆ ಮತ್ತ.
ಹ್ಮ್ ಹ್ಮ್ Bag Packing ಎಲ್ಲ ಆಯ್ತು. ನಾಳೆಗೆ ರೈಟ್. ಓಕೆ ಫ್ರೆಂಡ್ಸ್, ಎಲ್ಲನೂ ಈಗ ಪ್ಯಾಕ್ ಮಾಡ್ಕೊಂಡಿದ್ದಾಯಿತು. ಸೊ ಇವಾಗ ಸ್ವಲ್ಪ ಮೈಂಡ್ ರಿಲೀಫ್ ಆಯಿತು ನೋಡ್ರಿ. ಇವಾಗ ಒಂದು ಸ್ವಲ್ಪ ಸಮಾಧಾನ ಆಯಿತು. ಈ ರೀತಿ ಒಂದು ಸಲ ನಾನು ಪ್ಯಾಕಿಂಗ್ ಮಾಡ್ಕೊಂಡಿರಲಿಲ್ಲ, ಇದೇ ಫಸ್ಟು. ಸೊ ಫಸ್ಟ್ ಟೈಮ್ ಇಷ್ಟೆಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಎಲ್ಲಿಗೆ ಹೊಂಟೇನಿ, ಏನು ಎತ್ತ ಅಂಥೇಳಿ ನಿಮ್ಮೆಲ್ಲರ ಮೈಂಡ್ ಒಳಗೂ ಒಂದಷ್ಟು ಐಡಿಯಾಸ್ ಬರ್ತಿರ್ಬೋದು. ಎಲ್ಲಿಗೆ ಹೋಗ್ತಿರ್ಬೋದು ಅಕ್ಕ, ಎಲ್ಲಿಗೆ ಹೋಗ್ತಿರ್ಬೋದು ಅಕ್ಕ ಅಂತೇಳಿ ಒಂದು ಸ್ವಲ್ಪ ಸಸ್ಪೆನ್ಸ್ ಇಟ್ಟೀನಿ. ನಿಮಗೂ ಸರ್ಪ್ರೈಸ್ ಇರಲಿ, ವ್ಲಾಗ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರಲಿ ಅನ್ನೋ ರೀಸನ್ಗೆ. ಸೊ ಭಾಳ ಏನು ಕಾಯ್ಸಂಗಿಲ್ಲ, ನಾಳೆ ವ್ಲಾಗ್ ನೋಡ್ರಿ ಎಲ್ಲಿಗೆ ಹೊಂಟೀನಿ, ಯಾಕ ಎತ್ತ ಅಂತೇಳಿ ಒನ್ ಬೈ ಒನ್ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ನಾನಂತೂ ಫುಲ್ ಎಕ್ಸೈಟೆಡ್ ಆಗೀನಿ. ಸೊ ನೀವು ನಾಳೆ ವ್ಲಾಗ್ಗೆ ಕಾಯ್ತಾ ಇರಿ. ಮತ್ತು ನಾನು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.